ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಕೇಂದ್ರವನ್ನು ಶಾಸಕ ಸಿಮೆಂಟ್ ಮಂಜುನಾಥ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ತಾಲೂಕಿನಲ್ಲಿ ಮೂತ್ರಕೋಶದ ತೊಂದರೆಯಿಂದ ಬಳಲುತ್ತಿರುವ ಬಡ ರೋಗಿಗಳಿಗೆ ಈ ಕೇಂದ್ರ ಹೆಚ್ಚು ಅನುಕೂಲವಾಗಲಿದೆ. ರಾಜ್ಯ ಸರ್ಕಾರ ತಾಲೂಕು ಕೇಂದ್ರದ ಆಸ್ಪತ್ರೆಗಳಲ್ಲಿ ಬಡವರಿಗೆ ಡಯಾಲಿಸಿಸ್ ಸೌಲಭ್ಯ ಒದಗಿಸಿಕೊಡುವ ಸಲುವಾಗಿ ಈ ಸೇವೆಯನ್ನು ಆರಂಭಿಸಿದೆ. ಕೇಂದ್ರಕ್ಕೆ ಅಗತ್ಯವಿರುವ ಸೌಲಭ್ಯ ಹಾಗೂ ಸಿಬ್ಬಂದಿಯನ್ನು ಒದಗಿಸಲಾಗಿದ್ದು, ಅಗತ್ಯವಿರುವವರು ಇದರ ಸದುಪಯೋಗ ಮಾಡಿಕೊಂಡು ಆರೋಗ್ಯ ಸುಧಾರಿಸಿಕೊಳ್ಳಬೇಕು. ಆಸ್ಪತ್ರೆಯನ್ನು ಶುಚಿಯಾಗಿಡುವ ಜೊತೆಗೆ ರೋಗಿಗಳಿಗೆ ಸ್ಪಂದಿಸಿ ಚಿಕಿತ್ಸೆ ನೀಡಬೇಕೆಂದು ತಿಳಿಸಿದರು. ತಾಲೂಕು ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಜಯಪ್ರಕಾಶ್ ಮಾತನಾಡಿ, ಡಯಾಲಿಸಿಸ್ ಕೇಂದ್ರದ ನೂತನ ಕಟ್ಟಡ ಹಾಗೂ ಮಿಷನರಿ ಸೇರಿದಂತೆ ಒಟ್ಟು ಎಂಬತ್ತೈದು ಲಕ್ಷ ರು ವೆಚ್ಚದಲ್ಲಿ ಸ್ಥಾಪಿಸಲಾಗಿದೆ. ಮಿಷನರಿಗಳನ್ನು ನೆಪ್ರೋಪ್ಲಸ್ ಸಂಸ್ಥೆ ವತಿಯಿಂದ ನೀಡಲಾಗಿದೆ. ಇವರು ಪ್ರತಿದಿನ ಆರು ಜನರಿಗೆ ಡಯಾಲಿಸಿಸ್ ಮಾಡಲು ಅವಕಾಶವಿದೆ. ನೋಂದಣಿ ಅಗತ್ಯವಾಗಿರುತ್ತದೆ. ಒಬ್ಬರಿಗೆ ಸಾವಿರದ ಐನೂರ ಎಪ್ಪತ್ತೈದು ರುಗಳ ವೆಚ್ಚ ತಗುಲಲಿದ್ದು, ಇದನ್ನು ಸರ್ಕಾರವೇ ಪರಿಹರಿಸುತ್ತದೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ನಿಸಾರ್ ಫಾತಿಮಾ, ಆಲೂರು ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಗಂಗಾಧರ್, ನೆಪ್ರೋಪ್ಲಸ್ ವ್ಯವಸ್ಥಾಪಕ ರವಿ, ಪಟ್ಟಣ ಪಂಚಾಯಿತಿ ಸದಸ್ಯ ಹರೀಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬೇರೆ ಬೇರೆ ಕಡೆ ಹೋಗಿ ಡಯಾಲಿಸಿಸ್ ಮಾಡ್ಕೊತಿರ್ತಕ್ಕಂಥದ್ದನ್ನ ನಾನು ನೋಡಿದ್ದೆ. ಈ ನಿಟ್ಟಿನಲ್ಲಿ ಆಲೂರು ತಾಲೂಕಿನಲ್ಲಿ ಒಂದು ಡಯಾಲಿಸಿಸ್ ಕೇಂದ್ರವನ್ನ ಮಾಡಬೇಕು ಅಂತಕ್ಕಂಥ ಇಚ್ಛೆ ಇತ್ತು. ಇವತ್ತು ಆ ಸುಸಂದರ್ಭ ಕೂಡಿ ಬಂದಿದೆ. ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಇರ್ತಕ್ಕಂಥ ಬಾಲಪ್ಪ ಅವರು ಇರ್ಬೋದು, ಜಯಪ್ರಕಾಶ್ ಇರ್ಬೋದು, ಶ್ರೀನಿವಾಸ್ ಅವರೇ, ಉಮಾಕಾಂತ್ ಅವರು, ಲೋಕಣ್ಣ, ನಮ್ಮ ಎಲ್ಲ ಮುಖಂಡ ಬಂಧುಗಳು ಇಲ್ಲಿದ್ದಾರೆ, ಅಧಿಕಾರಿ ವರ್ಗ ಕೂಡ ಇದ್ದಾರೆ, ನನ್ನ ಆತ್ಮೀಯ ಪತ್ರಕರ್ತರ ಮಿತ್ರರು ಕೂಡ ಇದ್ದಾರೆ. ನಾನು ಹೇಳೋದೇನು ಅಂತಂದ್ರೆ, ನಿಜವಾಗ್ಲೂ ಕೂಡ ಇವತ್ತು ಡಯಾಲಿಸಿಸ್ ಅಂತಂದ್ರೆ ನಿಜವಾಗ್ಲೂ ನೋವಿನ ವಿಚಾರ. ಯಾವ ನಮ್ಮ ಏನ್ ಹೇಳ್ತಾರೆ ವಿರೋಧಿಗಳು ಕೂಡ ಯಾರಿಗೂ ಕೂಡ ಈ ಒಂದು ಕಾಯಿಲೆ ಬರಬಾರ್ದು. ಯಾಕೆ ಅಂತ ಹೇಳಿದ್ರೆ, ಇಪ್ಪತ್ತೈದು ವರ್ಷದ ಹುಡುಗ ನಾಲ್ಕು ಅವರ್ ಬೆಡ್ಡಲ್ಲಿ ಮಲಗಿ ವಾರದಲ್ಲಿ ಮೂರು ದಿವಸ ಪಾಪ ಡಯಾಲಿಸಿಸ್ ಮಾಡ್ಕೋಬೇಕಂತೆ. ನಾನು ಆ ರೋಗಿಗಳು ನೋಡ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಮನಸ್ಸಿಗೆ ಬರೋದೊಂದು, ನಿಜವಾಗ್ಲೂ ಈ ಒಂದು ಕಾಯಿಲೆ ಆ ಭಗವಂತ ಯಾರಿಗೂ ಕೊಡಬಾರ್ದು ಅನ್ಸುತ್ತೆ. ನಿಜವಾಗ್ಲೂ ಕೂಡ ಇವತ್ತು ಸಕ ಆಲೂರು ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಇದೊಂದು ಕೇಂದ್ರ ಓಪನ್ ಆಗಿರ್ತಕ್ಕಂಥದ್ದು ಇಲ್ಲಿ ಎಲ್ಲ ಈ ಭಾಗದ ಜನಗಳಿಗೆ ಒಂದು ಸಂತಸದ ವಿಚಾರ. ಎಷ್ಟೋ ದೂರ ಹೋಗಿ ಅದನ್ನ ಅಥವಾ ಪ್ರೈವೇಟ್ ಅಲ್ಲಿ ಹೋಗಿ ಎಷ್ಟೋ ಹಣ ಕೊಟ್ಟು ಮಾಡ್ಕೊಂಡ್ ಬರ್ಬೇಕಾಗಿತ್ತು. ಇಲ್ಲೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಸೌಲಭ್ಯ ಸಿಗ್ತಾ ಇರೋದ್ರಿಂದ ನಿಜವಾಗ್ಲೂ ಕೂಡ ಈ ಭಾಗದ ಎಲ್ಲ ರೋಗಿಗಳಿಗೆ ಅನುಕೂಲ ಆಗುತ್ತೆ. ನಾನು ಇಡೀ ಆಲೂರು ಕ್ಷೇತ್ರದ ಜನತೆಗೆ ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ತೀನಿ, ತಾವೆಲ್ಲರೂ ಕೂಡ ಬಂದು ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ.
ವಾರಕ್ಕೆ ಮೂವತ್ತಾರು ಜನಕ್ಕೆ ಮಾಡಿಸ್ತಾರೆ. ಈಗ ನಮ್ಮ ಹತ್ರ ಮೂ ಹದಿನೈದು ಹತ್ತು ಜನ ಡಯಾಲಿಸಿಸ್ ಇದು ಎನ್ರೋಲ್ ಮಾಡ್ಕೊಂಡಿದ್ದಾರೆ. ಅಂದರೆ ಒಬ್ಬೊಬ್ಬರು ಒಂದು ವಾರಕ್ಕೆ ಒಂದೇ ಸರಿ ಮಾಡಿಸ್ಕೊತಾರೆ, ಒಬ್ಬೊಬ್ಬರು ಮೂರು ಸರಿ ಮಾಡಿಸ್ಕೊತಾರೆ. ಸೊ ನಾವು ಪೇಷಂಟ್ ಲೆಕ್ಕಾಚಾರ ಸೈಕಲ್ಸ್ ಅಂತ, ಸೊ ದಿವಸಕ್ಕೆ ಆರು ಸೈಕಲ್.
ನಾನು ಎಷ್ಟು ಅಮೌಂಟ್ ಇನ್ವೆಸ್ಟ್ಮೆಂಟ್ ಮಾಡಿರಿ ಹೇಳೋ ಮಾರಾಯ ಅಂದರೆ ಏನು ಏನು ಹೇಳ್ತಾನೆ.
ಸೊ ಹಾಗಾಗಿ ವಾರಕ್ಕೆ ಮೂವತ್ತಾರು ಸೈಕಲ್ಸ್ ಅಂದರೆ ಮೂವತ್ತಾರು ಜನ.